ಕರ್ತನು ದೊಡ್ಡವನು, ಬಹಳವಾಗಿ ಸ್ತುತಿಸಲ್ಪಡತಕ್ಕವನು ಆಗಿದ್ದಾನೆ, ಆತನಿಗೆ ಭಯಪಡತಕ್ಕದ್ದು. ಶುಕ್ರವಾರ 14ನೇ ನವೆಂಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ನ್ಯಾಯಸ್ಥಾಪಕರು 13ನೇ ಅಧ್ಯಾಯದ 8ನೇ ವಚನ. ಆಗ ಮಾನೋಹನು ಕರ್ತನಿಗೆ ಬೇಡಿಕೊಂಡು--ಓ ನನ್ನ ಕರ್ತನೇ, ನೀನು ಕಳುಹಿಸಿದ ದೇವರ ಮನುಷ್ಯನು ಇನ್ನೊಂದು ಸಾರಿ ನಮ್ಮ ಬಳಿಗೆ ಬಂದು ಹುಟ್ಟುವ ಮಗುವಿಗೋಸ್ಕರ ನಾವು ಮಾಡಬೇಕಾದದ್ದನ್ನು ನಮಗೆ ಕಲಿಸಲಿ ಎಂದು ಹೇಳಿದನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮಗೆ ಕೊಡುವಂಥ ಮಕ್ಕಳು ಅದು ದೇವರ ಬಹುಮಾನವೇ ಸರಿ. ಆ ಮಗುವನ್ನು ದೇವರ ಚಿತ್ತಕ್ಕೆ, ದೇವರ ಕಾರ್ಯಕ್ಕೋಸ್ಕರವಾಗಿ ಬೆಳೆಸುವುದು ನಮ್ಮ ಕರ್ತವ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮಕ್ಕಳ ಪೋಷಣೆ. ಕರ್ತನಲ್ಲಿ ಪ್ರಿಯರೇ, ದೇವರು ತನ್ನ ಮನುಷ್ಯನನ್ನು ಮಾನೋಹನ ಹೆಂಡತಿಯ ಬಳಿಗೆ ಕಳಿಸಿ, ಆಕೆ ಈವರೆಗೂ ಬಂಜೆಯಾಗಿದ್ದಾಳೆ, ಈಗ ಆಕೆಗೆ ದೇವರ ದಯೆಯಿಂದ ಮಗು ಆಕೆಗೆ ಕೊಡಲ್ಪಡುವುದು. ಅದನ್ನು ದೇವರ ಕಾರ್ಯಕ್ಕೋಸ್ಕರವಾಗಿಯೇ, ಇಸ್ರಾಯೇಲಿಯರ ಬಿಡುಗಡೆಗೋಸ್ಕರವಾಗಿಯೇ ಎಂಬುದಾಗಿ ದೇವರ ಮನುಷ್ಯನು ಹೇಳಿದನು. ಇದನ್ನು ಕೇಳಿದಂಥ ಆಕೆಯು ತನ್ನ ಗಂಡನಾದಂಥ ಮಾನೋಹನ ಬಳಿಗೆ ಹೋಗಿ ನಡೆದದ್ದನ್ನೆಲ್ಲ ವಿವರಿಸಿದಳು. ಆ ಕ್ಷಣವೇ ಮಾನೋಹನು ದೇವರಲ್ಲಿ ಬೇಡಿಕೊಂಡದ್ದೇನೆಂದರೆ, ತಿರುಗಿ ಆ ದೇವರ ಮನುಷ್ಯನನ್ನು ಕಳುಹಿಸಿ ಅವರಿಗೆ ಕೊಡುವಂಥ ಮಗುವನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು, ಪೋಷಿಸಬೇಕು, ಯಾವುದಕ್ಕೋಸ್ಕರ ಎಂಬುದಾಗಿ ದೇವರಲ್ಲಿ ಬೇಡಿಕೊಳ್ಳುವವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮಗೆ ಕೊಡಲ್ಪಟ್ಟಂಥ ದೇವರ ಉಡುಗೊರೆ ಯಾವ ರೀತಿಯಲ್ಲಿ ನಾವು ದೇವರಿಗೋಸ್ಕರವಾಗಿಯೇ ಮುಡಿಪಾಗಿಡಬೇಕು, ಮಗುವನ್ನು ಯಾವ ರೀತಿಯಲ್ಲಿ ಪೋಷಿಸಬೇಕೆಂಬುದು ಕೂಡ ಬಹಳ ಮುಖ್ಯವಾಗಿದೆ. ಮಕ್ಕಳನ್ನು ಹೆರುವಂಥದ್ದು ಒಂದು ಭಾಗವಾಗಿದ್ದರೆ, ಮಕ್ಕಳನ್ನು ದೇವರ ಮಾರ್ಗದಲ್ಲಿ, ದೇವರ ಕಾರ್ಯಕ್ಕೆ, ದೇವರ ಚಿತ್ತಕ್ಕೆ ನಡೆಸುವಂಥದ್ದು ಒಂದು ದೊಡ್ಡ ಜವಾಬ್ದಾರಿಯಾಗಿದೆ. ಇವತ್ತು ಎಷ್ಟೋ ಮಕ್ಕಳು ತಮ್ಮ ಜೀವನದಲ್ಲಿ ನಾಶನಕ್ಕೆ ಒಳಗಾಗಿದ್ದಾರೆ ಅಂದರೆ ತಂದೆ ತಾಯಿಗಳ ಪೋಷಣೆಯಿಂದಾಗಿಯೇ. ತಂದೆ ತಾಯಿಗಳು ಜವಾಬ್ದಾರಿಯಿಂದ ಮಕ್ಕಳನ್ನು ಹೆತ್ತಂಥ ಉದ್ದೇಶ ಅದನ್ನು ಪೋಷಿಸುವಂಥದ್ದನ್ನು ಯಾತಕ್ಕೆ, ಹೇಗೆ ಎಂಬುದಾಗಿ ದೇವರಲ್ಲೇ ಬೇಡಿಕೊಳ್ಳುವಾಗ ದೇವರು ಮಾರ್ಗ ತೋರಿಸಿ ಬಲವನ್ನು ಅನುಗ್ರಹಿಸಿಕೊಡುತ್ತಾನೆ. ಆಗ ನಾವು ದೇವರ ಚಿತ್ತಕ್ಕೆ, ದೇವರ ಕಾರ್ಯಕ್ಕೋಸ್ಕರವಾಗಿ, ದೇವರ ಉದ್ದೇಶವನ್ನು ನೆರವೇರಿಸುವುದಕ್ಕೆ ಮಕ್ಕಳನ್ನು ಬೆಳೆಸೋಣ. ಕರ್ತನೆ, ದಯಮಾಯ ಸ್ವಾಮಿ, ಕೃಪೆಯಿಂದ ನಡೆಸು. ಮಕ್ಕಳು ಖಂಡಿತವಾಗಿಯೂ ಆಶೀರ್ವಾದವೇ. ನಿನ್ನಲ್ಲಿ ಬೆಳೀಲಿಕ್ಕಾಗುವಂತೆ ನಾವು ನಡೆಸುವಂತೆ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.